ಬಾಗಲಕೋಟೆ ಜಿಲ್ಲಾದ್ಯಂತ ಅದ್ಧೂರಿ ಸಂಭ್ರಮದಿಂದ ಗಣೇಶ ಮೂರ್ತಿ ವಿಸರ್ಜನೆಯೊಂದಿಗೆ ಹಬ್ಬಕ್ಕೆ ತೆರೆ. ಬಾಗಲಕೋಟೆ ಜಿಲ್ಲಾದ್ಯಂತ ವಿಜೃಂಭಣೆಯಿಂದ ಗಣೇಶ ಮೂರ್ತಿಯನ್ನ ಮನೆ ಮನೆಯಲ್ಲಿ ಕೂರಿಸಿ ಗಣೇಶೋತ್ಸವವನ್ನ ಅದ್ಧೂರಿಯಾಗಿ ಪೂಜೆ ಪುನಸ್ಕಾರಗಳಿಂದ ಬರಮಾಡಿಕೊಂಡು 3 ದಿನ 5 ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಪೂಜೆಯನ್ನ ನೆರವೇರಿಸುವ ಮೂಲಕ ಸಂಭ್ರಮಿಸಿ 5 ದಿನಗಳ ನಂತರ ಮೂರ್ತಿ ವಿಸರ್ಜಿಸುವ ಮೂಲಕ ಗಣೇಶ ಹಬ್ಬಕ್ಕೆ ತೆರೆ ಬಿದ್ದಿತೆಂದು ಹೇಳಬಹುದು. ಜಿಲ್ಲೆಯ ಎಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಕಚೇರಿಗಳಲ್ಲಿ ಸಂಭ್ರಮದಿಂದ ಗಣೇಶನನ್ನ ಪ್ರತಿಷ್ಠಾಪಿಸಿ 5 ದಿನಗಳ ಕಾಲ ಪೂಜಿಸಿ ಕೆಲ ಕಚೇರಿಗಳಲ್ಲಿ ಅನ್ನದಾಸೋಹ ಏರ್ಪಡಿಸಿ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆಯನ್ನ ಮಾಡಿದ್ರು. ಬಾದಾಮಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಲು ಸಾಂಪ್ರದಾಯಿಕ ಉಡುಪುಗಳನ್ನ ತೊಟ್ಟ ಸಿಬ್ಬಂದಿ ನಂತರ ಮೂರ್ತಿ ವಿಸರ್ಜಿಸಲು ಭಜನಾ ಮಂಡಳಿಯವರನ್ನ ಕರೆಸಿ ಮೆರವಣಿಗೆಗೆ ಮೆರುಗು ತರುವ ಮೂಲಕ ಕಾನೂನು ಪಾಲನೆ ನಮ್ಮೆಲ್ಲರ ಕರ್ತವ್ಯವೆಂದು ನಿರೂಪಿಸಿದ್ರು. ಹಿಂದಿನ ದಿನ ಸಿಹಿ ಮತ್ತು ಅನ್ನದಾಸೋಹವನ್ನ ಏರ್ಪಡಿಸಿದ್ರು ಮತ್ತು ಪ್ರಮುಖ ಬೀದಿಗಳಲ್ಲಿ ಗುಲಾಲು ಪಟಾಕಿ ಸಿಡಿಸುತ್ತಾ ಸಾಗಿ ಬಾದಾಮಿ ಪಟ್ಟಣದಲ್ಲಿ ಪ್ರಥಮವಾಗಿ ತಮ್ಮ ಮೂರ್ತಿಯನ್ನ ಅಗಸ್ತ್ಯ ತೀರ್ಥ ಹೊಂಡದಲ್ಲಿ ವಿಸರ್ಜಿಸುವ ಮೂಲಕ ಪ್ರಾರಂಭಿಸಿದ್ರು. ಕಳ್ಳಿಪೇಟ ಓಣಿಯ ಬಾಲಗಜಾನನ ಮಿತ್ರ ಮಂಡಳಿಯು ಗಣೇಶೋತ್ಸವದ ಅಂಗವಾಗಿ ಮೂರ್ತಿ ಪ್ರತಿಷ್ಠಾಪಿಸಿ ದಾಸೋಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ನೂರಾರು ಜನರಿಗೆ ಅನ್ನದಾನವನ್ನ ಮಾಡಿತ್ತು. ಇನ್ನು ಗಲ್ಲಿ ಗಲ್ಲಿಗಳಲ್ಲಿಯೂ ಕೂಡ ಗಣೇಶನನ್ನ ಪ್ರತಿಷ್ಠಾಪಿಸಲು ಯುವಕ ಮಂಡಳಿಗಳು ಟ್ರ್ಯಾಕ್ಟರ್ಗಳಲ್ಲಿ ವೇದಿಕೆ ಅಲಂಕರಿಸಿ ಗಣೇಶ ಮೂರ್ತಿ ವಿಸರ್ಜಿಸಲು ಡೊಳ್ಳು, ಬ್ಯಾಂಡ್, ಬಾಜಾ, ಡಿಜೆ, ಕೋಲಾಟ ಇನ್ನಿತರ ವಾದ್ಯಗಳ ಮೂಲಕ ನೃತ್ಯ ಮಾಡುತ್ತಾ ಮೆರವಣಿಗೆ ಸಾಗಿದ್ದು ವಿಶೇಷವಾಗಿತ್ತು. ಅದರ ಕೆಲ ದೃಶ್ಯಗಳು ಇಲ್ಲಿವೆ ನೋಡಿ. ವರದಿ ಅರುಣಕುಮಾರ ಮುಚಖಂಡಿ ಮಠ, NKS TV4 ಮತ್ತು ಪ್ರಜಾಪವರ್, ಬಾಗಲಕೋಟೆ.